ಇನ್ನರ್ ವ್ಹೀಲ್ ಕ್ಲಬ್ ವತಿಯಿಂದ ಕೊಪ್ಪದಲ್ಲಿ ಸೆಂಚುರಿ ಹಬ್ಬ. ಕೊಪ್ಪದ ಇನ್ನರ್ ವ್ಹೀಲ್ ಕ್ಲಬ್ ವತಿಯಿಂದ ಕೊಪ್ಪದ ಪುರಭವನದಲ್ಲಿ ಸೆಂಚುರಿ ಹಬ್ಬ ಎನ್ನುವ ವಿಶೇಷ ವಿನೂತನವಾದ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಲೆನಾಡಿನ ಸುಪ್ರಸಿದ್ಧ ಖಾದ್ಯಗಳು, ಉಡುಪುಗಳು, ಆಭರಣಗಳು ಮತ್ತು ಅಲಂಕಾರಿಕ ವಸ್ತುಗಳ ಬೃಹತ್ ಪ್ರದರ್ಶನ ಹಾಗೂ ಮಾರಾಟವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ವೈವಿಧ್ಯಮಯವಾದ ತಿಂಡಿ ತಿನಿಸುಗಳು, ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಖಾದ್ಯಗಳು, ಕಂಚಿ ರೇಷ್ಮೆ ಹಾಗೂ ಫ್ಯಾನ್ಸಿ ಸೀರೆ, ಚೂಡಿದಾರ್ಗಳು, ಬುರ್ಖಾಗಳು, ರೆಡಿಮೇಡ್ ಬಟ್ಟೆಗಳು, ಮಕ್ಕಳ ಉಡುಪುಗಳು, ಬೆಡ್ಶೀಟ್ಗಳು, ಅಲಂಕಾರಿಕ ಗಿಡಗಳು, ಆಕರ್ಷಕ ಆಭರಣಗಳು ಲಭ್ಯವಿದೆ. ಈ ಒಂದು ಕಾರ್ಯಕ್ರಮ ದಿನಾಂಕ ನವೆಂಬರ್ ಹದಿನಾರು ಎರಡ್ ಸಾವಿರದ ಇಪ್ಪತ್ನಾಲ್ಕನೆಯ ಶನಿವಾರದಂದು ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದರವರೆಗೆ ಕೊಪ್ಪದ ಪುರಭವನದಲ್ಲಿ ನಡೆಯಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನರ್ ವ್ಹೀಲ್ ಕ್ಲಬ್ನ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಸಾರ್ವಜನಿಕರಿಗೆ ಅತ್ಯಂತ ಆತ್ಮೀಯವಾದ ಕರೆಯೋಲೆಯನ್ನ ನೀಡಿದ್ದಾರೆ. ಈ ಎಲ್ಲವನ್ನು ಒಂದೇ ವೇದಿಕೆಯಲ್ಲಿ, ಒಂದೇ ಸೂರಿನಡಿಯಲ್ಲಿ ಈ ಎಲ್ಲ ಉಡುಪುಗಳು, ಖಾದ್ಯಗಳು ಲಭ್ಯವಿದ್ದು, ಸಾರ್ವಜನಿಕರು ಇದರ ಸದುಪಯೋಗವನ್ನ ಪಡಿಸಿಕೊಳ್ಬೇಕು ಅಂತ ಆಯೋಜಕರು ತಿಳಿಸಿದ್ದಾರೆ.